ನಗರದ ಜೆಹೆಚ್ ಪಟೇಲ್ ಸಭಾಂಗಣದಲ್ಲಿ ಇಂದು ನಡೆದ ವಿಶ್ವ ವಿಕಲಚೇತನರ ದಿನಾಚರಣೆ ಕಾರ್ಯಕ್ರಮವನ್ನು ಶಾಸಕ ಎಆರ್ ಕೃಷ್ಣಮೂರ್ತಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಶಿಕ್ಷಣ ಪಡೆಯುವ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಸರ್ಕಾರ ವಿದ್ಯಾರ್ಥಿ ವೇತನ, ಉನ್ನತ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳಿಗೆ ಬೋಧನಾ ಶುಲ್ಕವನ್ನು ಹಾಗೂ ಸಾಧನ ಸಲಕರಣೆಯನ್ನು ನೀಡುತ್ತದೆ ಎಂದರು. ಜಿಲ್ಲಾಧಿಕಾರಿ ಶಿಲ್ಪಾನಾಗ್ರವರು ಮಾತನಾಡಿ, ಜಿಲ್ಲೆಯಲ್ಲಿ ವಿಶೇಷ ಚೇತನರಿಗೆ ಹದಿನೇಳು ಸಾವಿರದ ನಾನೂರ ಹದಿನಾಲ್ಕು ಯುಡಿ ಕಾರ್ಡ್ ನೀಡಲಾಗಿದೆ. ಇನ್ನು ಸಾವಿರದ ಇನ್ನೂರು ಯುಡಿ ಕಾರ್ಡ್ ನೀಡಬೇಕಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಸಿ ಪುಟ್ಟರಂಗಶೆಟ್ಟಿ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಫಲಾನುಭವಿಗಳಿಗೆ ದ್ವಿಚಕ್ರ ವಾಹನ, ಹೇರ್ ಬೆಡ್, ಟಾಕಿಂಗ್ ಲ್ಯಾಪ್ಟಾಪ್ ಹಾಗೂ ಬ್ರೈನ್ ಕೆನ್ ವಿತರಿಸಲಾಯಿತು.
ಆ, ಅಧಿಕಾರಿಗಳ ಜಿಲ್ಲೆಯಲ್ಲಿ ಸುಮಾರು ಹದಿನೆಂಟು ಸಾವಿರಕ್ಕೆ ಹೆಚ್ಚು ಜನ ಅಂಗವಿಕಲರು ಕೂಡಿರ್ತಕ್ಕಂಥವ್ರು ನಾವು ಕಾಣ್ತೇವೆ. ಅದರಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಸರ್ಕಾರ ಕಲ್ಪಿಸ್ಕೊಡ್ತಾ ಇದೆ. ಉನ್ನತ ಶಿಕ್ಷಣ ಪಡೀತಕ್ಕಂಥ ವಿದ್ಯಾರ್ಥಿಗಳಿಗೆ ಬೋಧನಾ ಶುಲ್ಕವನ್ನು ಕಟ್ಟುವಂಥ ಅವಕಾಶ ಇದೆ. ಸಾಧನ ಸಲಕರಣೆ ಕೊಡುವಂಥ ಅವಕಾಶ ಇದೆ. ಗ್ರಾಮೀಣ ಪುನರ್ವಸತಿ ಯೋಜನೆಯಲ್ಲಿ ಇವತ್ತು ನೂರ ಮೂವತ್ತು ಗ್ರಾಮ ಪಂಚಾಯತ್, ನೂರ ಇಪ್ಪತ್ಮೂರು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರುಗಳು, ನಗರ ವ್ಯಾಪ್ತಿಗೆ ಪುನರ್ವಸತಿ ಕಾರ್ಯಕರ್ತರು ಹಾಗೂ ತಾಲೂಕಿಗೆ ಒಬ್ಬರಂತೆ ವಿವಿಧ ಉದ್ದೇಶ ಪುನರ್ವಸತಿ ಕಾರ್ಯಕರ್ತರು, ಹೀಗೆ ಒಟ್ಟು ನೂರ ಮೂವತ್ನಾಲ್ಕು ಪುನರ್ವಸತಿ ಕಾರ್ಯಕರ್ತರು ಕಾರ್ಯನಿರ್ವಹಿಸುತ್ತಿದ್ದಾರೆ ನಿಮ್ಮ ಪರವಾಗಿ. ವಿಕಲಚೇತನ ಉದ್ಯೋಗಸ್ಥ ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರ ವಸತಿ ನಿಲಯ ಯೋಜನೆ, ವಿಶೇಷವಾಗಿ ಅಂಗವಿಕಲರಿಗೆ ಆ, ತ್ರಿ- ತ್ರಿಚಕ್ರ ವಾಹನ. ಇವತ್ತು ಜಿಲ್ಲಾಧಿಕಾರಿ ಕಾರ್ಯಾಲಯದ ಮುಂಭಾಗ ಉತ್ತಮ ಗುಣಮಟ್ಟದ ಸ್ಕೂಟರ್, ಮೂರು ಚಕ್ರ ಹೊಂದಿರತಕ್ಕಂಥ ಸ್ಕೂಟರ್ ಅನ್ನ ಯಾರು ನೀವು ಲೈಸೆನ್ಸ್ ಅನ್ನ ಪಡೆದು ಓಡಿಸುವಂಥವ್ರು, ರಸ್ತೆ ಮೇಲೆ ಓಡಿಸುವಂಥವ್ರು. ನಾನು ಮೊನ್ನೆ ಯಾರಿಗೋ ಒಂದು ವಿತರಣೆ ಮಾಡಿದ್ದೆ.
ಓಣಿಗೆ ಸೊ ಇಪ್ಪತ್ತೊಂದು ಡಿಸಬಿಲಿಟೀಸ್ ಇದ್ದಂಥವ್ರಿಗೆ ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ನಿಂದ ಆಯ್ಕೆಯಾಗಿ, ಅಂದರೆ ತಪಾಸಣೆಯಾಗಿ ಅವರಿಗೆ ಎರಡು ರೀತಿಯ ಒಂದು ಕಾರ್ಡ್ಸ್ನ ಕೊಡುವಂಥದ್ದು ನಡೀತಾ ಇದೆ, ತಮಗೆಲ್ಲ ಗೊತ್ತೇ ಇದೆ. ಆ ಡೇಟಾ ನೋಡಿದ್ರೆ ಹದಿನೇಳು ಸಾವಿರದ ನಾನ್ನೂರ ಹದಿನಾಲ್ಕು ಜನರಿಗೆ U D I D card ಕೊಡಲಾಗಿದೆ. ಅಂದರೆ ಇನ್ನೂ ಒಂದು ಸುಮಾರು ಒಂದು ಸಾವಿರದ ಇನ್ನೂರು ಜನಕ್ಕೆ ನಾವಿನ್ನೂ ಐಡೆಂಟಿಫೈ ಮಾಡಬೇಕಾಗಿದೆ, U D I D card ಕೊಡಬೇಕಾಗಿದೆ. ಕಳೆದ ತಿಂಗಳಲ್ಲಿ ಸ್ಟೇಟ್ ಡಿಸಬಿಲಿಟಿ ಕಮಿಷನರ್ ಅವರು ಕೂಡ ನಮ್ಮ ಜಿಲ್ಲೆಗೆ ಆಗಮಿಸಿದ್ರು. ವಿಸ್ತಾರವಾಗಿ ಅರ್ಧ ದಿನ ಎಲ್ಲ ಒಂದು ವಿಕಲಚೇತನ ಬಂಧುಗಳ ಇಶ್ಯೂಸ್ ಬಗ್ಗೆ ಡಿಟೇಲ್ ಆಗಿ ಮೀಟಿಂಗ್ ತೆಗೆದುಕೊಂಡ್ರು. ಬರೀ ಡಿಸಬಿಲಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮಾತ್ರ ಅಲ್ಲ, ರೆವೆನ್ಯೂ ಡಿಪಾರ್ಟ್ಮೆಂಟು, ಪಂಚಾಯಿತಿ, ಎಲ್ಲ ಇಲಾಖೆಗಳು, ಎಲ್ಲ ಇಪ್ಪತ್ತೊಂಬತ್ತು ಲೈನ್ ಡಿಪಾರ್ಟ್ಮೆಂಟ್ಸ್ ಕೂಡ ಆ ಮೀಟಿಂಗ್ನಲ್ಲಿ ಭಾಗವಹಿಸಿದ್ರು. ನಾನು, ಎಸ್ ಪಿ ಮತ್ತು ಸಿ ಇ ಕೂಡ ಭಾಗವಹಿಸಿದ್ವಿ.